ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಒಂದು ಎಕರೆ ಲ್ಯಾಂಡು ಸ್ನೇಹಿತರೆ. ಇದು ಬಂದು ಒಂಥರ ಬ್ರೌನ್ ಸಾಯಲು, ರೆಡ್ಡು ಅಲ್ಲ ಕಪ್ಪು ಅಲ್ಲ, ಬ್ರೌನ್ ಸಾಯಲು. ನೋಡಿ, ಸ್ಕ್ವೈರ್ ಆಗಿದೆ ಒಂದು ಎಕರೆ. ಇದು ಒಂದು ಟಿ ನರಸೀಪುರದಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮೈಸೂರಿಂದ ಬಂದರೆ ನಲ್ವತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ ನೂರ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಕಾಣ್ತಾ ಇರೋದು ಭತ್ತ ಹಾಕಿರೋದು ಪಂಪ್ ಸೆಟ್ಗೆ ಸ್ನೇಹಿತರೆ. ಪಕ್ಕದಲ್ಲೆಲ್ಲ ಬೋರ್ ಹೊಡೆದು ನೋಡಿ, ಊರು ಪಕ್ಕನೇ ಇದೆ. ನೂರು ಮೀಟ್ರ್ ಮಾತ್ರ ಸಬ್ ರೋಡು ಟಾರ್ ರೋಡಿಂದ. ಇವ್ರು ಬಂದು ಕುಂಟೆ ಐವತ್ತೆರಡು ಸಾವಿರ ಅಂದರೆ ಎಕರೆ ಬಂದು ಇಪ್ಪತ್ತ ಒಂದು ಒಂದು ಲಕ್ಷ ಹೇಳ್ತಾ ಇದ್ದಾರೆ. ಒಂದ್ ಸ್ವಲ್ಪ ನೆಗೋಸಬಲ್ ಆಯ್ತೆ ಸ್ನೇಹಿತರೆ. ಇದು ಲಿಂಗಾಯತರ ಪ್ರಾಪರ್ಟಿ ಜನರಲ್ಲು ಸ್ನೇಹಿತರೆ. ಇಲ್ಲಿ ಅಡಕೆ, ತೆಂಗು, ಬಾಳೆ, ಇನಿ ಬೆಳೆ ಏನು ಬೇಕಾದ್ರೂ ಹಾಕ್ಬೋದು ಸ್ನೇಹಿತರೆ. ಒಳ್ಳೆ ಒಳ್ಳೆ ದಡವಾಗಿದೆ ಎಲ್ಲ, ಭೂಮಿ ಮಾತ್ರ ಸೂಪರ್ ಆಗಿದೆ, ಊರ ಮಗ್ಲಲ್ಲೇ ಇದೆ ಸ್ನೇಹಿತರೆ. ಸ್ನೇ ಯಾರ ಇಷ್ಟವಾದ.